ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತು ಬೆಳಿಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ನಮ್ಮ ಚೆನ್ನಮ್ಮಗೆ ತಲೆ ಎಕ್ಲಾತಿ ನೋಡ್ರಿ, ಸಾಲಿಗೆ ಹೋತಾಳ. ಇದು ಹತ್ತಿ ಹೊಲ ನೋಡ್ರಿ ನಮ್ದು. ಹತ್ತಿ ಹೊಲಕ್ಕೆ ಎಣ್ಣೆ ಹೊಡ್ಯಕ್ಕೆ ಬಂದೀವ್ರಿ. ಬ್ಯಾರ್ಲ ಇಲ್ಲಿ ಅದ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹೊಡಿಬೇಕಂತೇಳಿ ಬಂದೇವ್ರಿ ಇವತ್ತ. ನಮ್ಮ ಯಜಮಾನ್ರ ಎಣ್ಣೆ ಹೊಡ್ಯಾಕತ್ತಾರ ನೋಡ್ರಿ ಅಲ್ಲಿ, ಅದಕ್ಕಾಗಿ ನೀರು ಹಾಕ್ಬೇಕಂತೇಳಿ ನಾನು ಕೂಡ ಬಂದೀನಿ ರೀ. ಇದು ಶಾವಂತಿ ಹೊಲ ನೋಡ್ರಿ. ಒಂದು ಸ್ವಲ್ಪ ಹತ್ತಿಗೂ ಎಣ್ಣೆ ಹೊಡೆದ, ಇನ್ನೊಂದು ಡಬ್ಬ ಎಣ್ಣೆ ಉಳ್ದೈತ್ರಿ. ಅದು ಶಾವಂತಿಗೆ ಹೊಡ್ಲಿಕತ್ತಾವ್ರಿ ಹುಳ ಆಗ್ಯಾವತ್ತೇಳಿ. ಕೀಡಿ ಭಾಳ ಆಗ್ಯಾವ ರೀ ಶಾವಂತಿಗೆ.
ಇವತ್ತು ಶುಕ್ರವಾರ.
ಹಂಗಾಗಿ ಒಂದು ಎರಡು ಡಬ್ಬ ಆತರಿ, ಹಂಗಾಗಿ ಎಣ್ಣೆ ಹೊಡ್ಲಿಕತ್ತಾರ ರೀ.
ಸೋಮವಾರ ದಿನ ಬರ್ತಾವ, ಸೋಮವಾರ ದಿನ ಕಡ್ಸ್ಕೊತಾವ.
ಈಗ ಒಂದು ಸಲ್ತಿ ಕಡ್ದೀವಿ ರೀ, ಇನ್ನೊಂದು ಸಲ್ತ ಮತ್ತೆ ಕಡ್ಸ್ಕೊತದ್ರಿ. ಅಂದ್ರೆ ಹುಳ ಆಗ್ಯಾವತ್ತೇಳಿ ಇದು ಪೈಪ್ ಹಾಕ್ಲತ್ತಾರ ನೋಡ್ರಿ ನೀರು ಉಣ್ಸಾಕ. ಈ ಕಡ್ಜಾಳಕ್ಕೆ ಮತ್ತೆ ಯಾವ ಹೊಲಕ್ಕೆ ಬ್ಯಾರಲ್ ತುಂಬೇಕಂತೇಳಿ ಪೈಪ್ ಹಾಕ್ಲತ್ತಾರ ನಮ್ಮ ಯಜಮಾನ್ರು. ಶಾವಂತಿಕಾಯಿ ಕಡಿಬೇಕ್ರಿ ನಾ ನೋಡ್ರಿ. ಇಲ್ಲಿ ಶಾವಂತಿಕಾಯಿ ಕಡಿತಿದ್ದೆ ನೋಡ್ರಿ. ಭಾಳ ಏನಾಗಿಲ್ರಿ, ಇನ್ನೂ ಸುರುವಿನ ಫೀಡ್ ಅದಲ್ರಿ ಇದು, ಸುಮ್ ಸ್ವಲ್ಪ ಸ್ವಲ್ಪ ಆಗಿದಾವ್ರಿ, ಅದು ಹಂಗಾಗಿ ಕಡ್ಲಿ. ಇನ್ನಾ ಶಾವಂತಿಕಾಯಿ ಕಲರ್ ಬಂದಿಲ್ರಿ, ಸ್ವಲ್ಪ ಸ್ವಲ್ಪ ಕಲರ್ ಬಂದಾವ. ಮುಂದಿನ ವಾರದಟ್ಟಿಗೆ ಭಾಳ ಹಣ್ಣು ಆತಾವ ಅಂತೇಳಿ ಸುಮ್ ಬಂದೊಟ್ರೆ ಬರ್ತಾವ ಅಂತೇಳಿ ಶಾವಂತಿಕಾಯಿ ಕಡ್ಲಿತ್ತೇವೆ ರೀ. ನೋಡ್ರಿ ಈ ಕಲರ್ ಬಂದಾವ ನೋಡ್ರಿ. ಇನ್ನ ಶಾವಂತಿಕಾಯಿ ಭಾಳ ಕಂಬ ಆಗ್ಯಾವ ರೀ. ಎಲ್ಯಾರೆ ಒಂದೊಂದು ಹಣ್ಣು ಆಗ್ಯಾವ್ರಿ, ಆರಿಸಿ ಹುಡ್ಕ್ಯಾಡೋದು ನಡ್ದವ ನೋಡ್ರಿ. ಕಲರ್ ನೋಡ್ರಿ ಅದ್ರದ್ದು ಹ್ಯಾಂಗೆ ಬಂದಾವ.
ನೀರ್ ನಿಂತದ.
ಹಾಂ, ಅದು ಇನ್ನೂ ಕಗ್ಗದ ನೋಡ್ರಿ. ಅಂಥದ್ದು ಹಾಕಿದ್ರೆ ರೇಟಿಗೆ ಹೋಗಂಗಿಲ್ಲ, ತೊಳಲಿರೋದು.
ಹಣ್ಣಾಗಿ ಹಣ್ಣಾಗಿ ಕಡಿ.
ಬೇಡ.
ಅಂತ ಬೇಡ.
ಅವೆಲ್ಲ ರೇಟಿಗೆ ಬರಂಗಿಲ್ಲ ರೀ. ಸುಮ್ಮ ನಾ ಕಡ್ಲಿಗಿದ್ದೀನಿ ರೀ, ಒಂದು ಪ್ಯಾಕೆಟ್ ಆಗಲ್ಲ ಅಂತೇಳಿ.
ಹಣ್ಣಾಗಿ ಕಡಿ, ಹಣ್ಣಾಗಿ.
ಫುಲ್ ಕಲರ್ ಬಂದಿರ್ಬೇಕು ರೀ, ಹಿಂಗೆ ಹಳದಿ ಕಲರ್ ಆ ಥರ ಕಲರ್ ಬಂದರೆ ತೊಗೋತಾರೆ ಅದಕ್ಕೆ.
ಇವು ರಾಮ್ ಮೆಕ್ಕಿಕಾಯಿ ನೋಡ್ರಿ, ಇಷ್ಟೇ ಬಂದಾವ ನೋಡ್ರಿ. ಸರ್ವಿನ ಫೀಡ್ ಕಡ್ಲಿಕತ್ತಿದೇವ್ರಿ. ಒಂದು ಸ್ವಲ್ಪ ಅಂದ್ರು ಒಳಗೆ ಕಗ್ ಕಗ್ ಕಾಣಕತ್ತಾವಲ್ರಿ ನಿಮ್ಗೆ. ಅಂದ್ರೆ ನಾವು ಶಾಂತಿಕಾಯಿ ಹತ್ತೇವ್ರಿ, ಬಜಾರ್ದಾಗ ರಾಮ್ ಮೆಕ್ಕಿಕಾಯಿ ಹತ್ತಾರ್ರಿ ಅವಕ್ಕೆ. ಒಳಗೆ ಹಂಗೆಲ್ಲ ಹುಳುಕಿದ್ದಿರ್ತಾವ್ರಿ, ಅಷ್ಟು ಹುಳುಕನ ಆರಿಸ್ಬೇಕ್ರಿ.
ಆಯಿತು.
ಇರ್ಲಕ್ಕಿವು ನಾಳೆಗ್ ಜರ ಬಂದು ನೀರಾಗ ಎದ್ದಿ ತೊಳ್ದು ಹಾಕಿ ಕಿಸಿಂದ
ಹ್ಞೂ ಹಾಂ,
ಏನು ಹಾಕಿ ನಡಿ ಹೊತ್ತೋಗ್ಯದ.
ಇದು ಬ್ಯಾರಲ್ ತುಂಬ್ಲತ್ತಾರ್ರಿ ನಮ್ಮ ಯಜಮಾನ್ರು. ಅಲ್ಲೊಂದು ಸ್ವಲ್ಪ ಪೈಪ್ ಹೊಡೆದ್ರಿ, ಅಷ್ಟು ಸಲ ನೀರು ಹಾರ್ಲಕತ್ತಾವ ನೋಡ್ರಿ. ಎತ್ತುಗಳಿಗೆ ಕುಡ್ಲಿಕ್ಕೆ ಬೇಕಲ್ರಿ.
ಯಾಕ
ಇದಿಷ್ಟು ನಮ್ಮದು ಕಡ್ಜೋಳದ ಹೊಲ ರೀ ಎತ್ತುಗಳಿಗೆ. ಅಲ್ಲೇ ಕಡ್ಜೋಳಕ್ಕೆ ಬಿಚ್ಚಿ ಬಿಟ್ಟರ್ರಿ ಅವ್ರಿ. ಯಾಕಂದ್ರೆ ಜರ ಮಳೆ ಬಂದಿಲ್ಲಲ್ರಿ, ಹಂಗಾಗಿ ಜರ ಮೇವು ಬಾಡ್ಲಾಕತ್ತದ ಅಂಥೇಳಿ ಕಡ್ಜೋಳಕ್ಕೆ ಬಿಟ್ಟಾರ್ರಿ.
ಈ ಎಣ್ಣೆ ಹೊಡೆ ದಿನನೇ ಗಾಳಿ ಭಾಳ ಇರ್ತದ.
ನೋಡ್ರಿ ನಮ್ಮ ಯಜಮಾನ್ರ ಎತ್ತುಗಳಿಗೆ ನೀರು ಕುಡ್ಸ್ಕೊಂಡು ಹೋಗ್ತೊಂಡು ನಡ್ದಾರ ಎತ್ತುಗಳು. ಇವ್ರ ಬಾಜು ಹೊಲ್ದಾನವ್ರಿ, ಅಂದ್ರೆ ಕೂಲಿ ಹೆಣ್ಮಕ್ಳು ಕಸಕ್ಕೆ ಹೊಂಟಾರ್ರಿ.
ನೀ ಇಲ್ಲಿ ಸಾಲಿಗೆ ಬಾ, ನಡ್ಬರ್ಕ್ ಹೋಗ್ಬೇಡ.
ಫಸ್ಟ್ ನಾನು ಒಬ್ಯಾಕ್ನೆ ಕಡ್ದೀನಿ ರೀ. ಇವತ್ತು ಸಾಲು ಸುಟ್ಟಿ ಅದಾವಲ್ರಿ ಹುಡುಗರು, ಹಂಗಾಗಿ ಅಷ್ಟು ಹುಡುಗರು ಬಂದ್ಯಾವ.
ಈ ಕಡೆ ಬಾ, ಈ ಕಡೆ ಹೋಗ್ತಾವ.
ನಮ್ಮಲ್ಲಪ್ಪ ನೋಡ್ರಿ, ನಮ್ಮ ಬಸ್ಸುಗಂತೂ ಗೊತ್ತನಲ್ರಿ ನಿಮಗೆ, ಗೊತ್ತಿಲ್ರಿ ನಿಮಗಿನ್ನ ಬಸ್ಸು.
ಹೋಗಿದ್ದ ಚಾಲು ಅದ.
ಇದು ಸ್ವಲ್ಪ ಒಂದು ಸ್ವಲ್ಪ ಈ ಸಲ ಭಾಳ ಬಂದಾವ ಅಂತೇಳಿ ಹುಡುಗರಿಗೆ ಕರ್ಕೊಂಬಂದಿದ್ದಾರೆ.
ಬಸ್ಸು ಒಂದೊಂದ್ ಬಿಡ ಬಸ್ಸು ಕಡೆದ್ ಮಾಡ್ಬೇಡಪ್ಪ ನೀ.
ಒಬ್ರು ಕಡ್ದ್ರಂತೂ ಆಗಂಗೆ ಇಲ್ರಿ ಒಟ್ಟು.
ಬಸ್ಸು ಬಸ್ಸುನ ಇವ್ ಯಾರು ಬಸ್ಸುನ ಹೆಣ್ ಕಡಿಬೇಕನು?
ಸಣ್ಣ ಇರ್ತಾವಲ್ರಿ ಕಾಯಿ, ಬ್ಯಾಸ್ರ ಬರ್ತಾರೆ ಕಡ್ಲ್ಯಾಕ. ಬಕ್ಕುಳ್ ಬಂದಿದ್ರೇನೆ ಚಂದ ರೀ. ಯಾಕಲ್ಲ ಅಂದ್ರೆ ಅಷ್ಟು ಹೊಲ ಒಬ್ಬರೇ ಏನು ಕಡಿಬೇಕ್ರಿ.
ಆ ಕಡೆ ಹೋಗ್ಬಿಡು. ಹ್ಞೂ, ಹಿಡ್ದಿಡಿ, ಅಲ್ಲಿ ಹಿಡ್ದಿಡಿ.
ಅಲ್ಲಿ ಮೂಲಿ ಒಟ್ಟು ತೋಡ್ರಿ.
ಈ ತಂತಿ ಮೇಲೆ ನಿಂತ್ಕೊಂಡು.
ಈ ಕಡೆದೆಲ್ಲ ಅಷ್ಟು ಆಗೈತ್ರಿ ಕಡಿಯೋದು.
ಆ ಬುಕ್ ಯಾವಾಗ ಜೋಳದಂಟ ತೊಳಂತ,
ಈ ಕಡೆ ಇಷ್ಟು ಅದ ನೋಡ್ರಿ ನಾ.
ಯಾವ ಜಳದಂಟ?
ಆ ಜೋಳದಂಟ
ಜಳದಂಟ ತೊಳದ ಜಳದಂಟ ಹಿಡ್ದು ಸಾಲ ಹಿಡ್ತು.
ಎಷ್ಟ್ ತೋತಿ ಅಡ್ಡಿತೋ ಬಸ್ಸು ನಾ ಆ ಕಡೆ ಪೂರ ತೋತೇವು.
ತೋರ್ ತೋರ್ ತೋರಿ ಹೊಲ ಉಳ್ಕ.
ಅಡ್ಡಾಡು ಮತ್ತೆ.
ತೋತೇವ್
ಅದು ಏನು ಕಂಡಪಟ್ಟಿ ತೊಗೊಂಡ ಅಡ್ಡಾಡು ತೊಗೊಂಡ.
ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ.
ಬಿಸಿಲಿಗೆ ನಿಂತ್ರ ಚಂದ ಬರ್ಲ.
ಹ್ಞೂ ಹ್ಞೂ ಸರಿ ಕೊಡು. ಹಂಗೆ ಒಂದು ತೋರಿ.
ಹೋಲಿ ಅದ್ರಾಗ ಒಂದೊಂದು ಹಂಗೆ.
ಪಾಪ ಅವ್ರು ಕುಡಿಯೋರ್ ಹಂಗ್ ಕುಡ್ದಿರ್ಬೇಕು.
ಈ ಕಡೆ ಬಾ ಸನಿ.
ಹಾಕ್ಬಿರ ಇವು.
ನಾನು ಹಾಕಿ ಬರ್ತಾ ಎರಡು ಸರಿ. ಎರಡು ಹೋಯ್ತಾ ಸರ್ ನಾ
ಲಡ್ಡು ಹೆಂಗ?
ಬಕೆಟ್ ಒಂದು ಹೋಯ್ತಿ ಹೋಯ್ ಬಕೆಟ್ ತುಂಬ್ಕೊಂಡು ಹೋಯ್.
ತೋ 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 ಪುಟ್ಟಿ.
ಹಾದೇ ಚಲ್ಕೋತ್ ಹೋಗಿ ಬಸ್ಸು ಎಲ್ಲರೇ ಬಾಟ್ನೆ ಬರ್ಬೇಕು.
ಏ ಚಾಲ್ಪಿರಿ ಹೋಗಿ ಬಿಡ. ಮತ್ತೆ ತುಂಬ ಕರೆ ಏನು ಮಾಡ್ತಾವ? ಯಾ ಎತ್ತಿ ಮೇಲೆ ಬರ್ಕು.
ಚಾಲೋ ನಿಮ್ಮ ಮುಂದೆ ಹಿಂದೆ ಬಿಟ್ಕೋತವು, ನಾ ಮುಂದೆ ತಗೋತ ಬರ್ತೀನಿ. ಅಲ್ಲೇ ಒಗಿ ಎಲ್ಲ ಬೈಲಿದ್ದಲ್ಲಿ ಮತ್ತೆ ಕಿಲ್ಲಿಗೆ ಬರ್ತೀನಿ.
ಮತ್ತೊಂದು ತುಂಬ ನೋಡಿ ಹೇಳ್ತೀನಿ. ತೊಗೊಂಬರ್ ತೊಗೊಂಬರ್ಬ.
ಜಾರಿ ಹೋಗಿಲ್ಲ.
ತೋ.
ತುಂಬು.
ತೆಗಿಗೋಡು.
ಮುಂದೆ ನಿಂತ್ರ ಮುಂದೆ ನಿಂದಿರ್ಬೇಕು, ಮಗಳಿಗೆ ಹಿಂದೆ ಬರಬಾರ್ದು.
ಯಾರು?
ಗೌಡು ಗೌಡು ಎಲ್ಲಿ ನಿಂದಿರ್ತಾನ ಅದೇ ನಿಂದ್ರದು, ಕಂಬ ನಿಂತಂಗ.
ಹಾ, ತಿರ್ಗಾದಿಲ್ಲ ಎಲ್ಲ ಕಡೆಗೆ. ಹಂಗೆ ಆ ಕಡೆ ಆ ಕಡೆ ತೋರ್ಸ್ಕೋತ ಹೋಗ್ಬೇಕು, ಮಾತಾಡ್ಬೇಕು.
ಹೇಳಿದ್ರ ಕಿವ್ಯಾಗ ಹೊಡ್ದವ್ರ ಮನೆ ಹ್ಯಾಂಗ ನಿಂದಿರ್ತವ್ರ ಮುಖ ಅಂತ.
ಕಾಕಾರ್ ತೋರಿಸ್ತಾನ ನಾವ.
ಅದು ನೋಡಿ ಈಗ ನೋಡಿ, ಹೇಳಿದ್ರು ಅಲ್ಲೇ ನಿಂದಿರ್ತ ನೋಡು.
ಅವ ಕಾಕಾರ್ ತೋರ್ಸೋದಂಗ ಬಡಿ.
ಬಾರಮ್ಮ ಅಲ್ಲಿ.
ಏಯ್ ಅಯ್ಯೋ, ಸುಮ್ಮನೆ ಬರಬೇಡ.
ಹಂಗೆ.
ಹರಿ ಲೇ, ಬಡಬಡ ಹರಿ.
ಕಾಕಿ ಎಲ್ಲಿ ಹಿಡುದು?
ನಡ್ರಿ ನಡ್ರಿ, ಮನಿಗೆ ನಡ್ರಿ.
ಕೊಟ್ಟ ಮಾಡ್ತೆ ಇಲ್ಲ, ಕೊಟ್ಟು ಮಾಡಿ ಕಟ್ಟಿ ನೀನು ಅಲ್ಲೇ ಕಾಣ್ತ ಒಳಗೆ ಒಳ್ಳೆ ಬರ್ರಿ. ನನ್ನ ಹೋರಿ.
ಎತ್ ತಲೆ ಕಟ್ತಿ?
ಹಾ, ಅಲ್ಲೇ ಕಟ್ಟುತ್ತಾರೆ.
ಅಲ್ಲೇ ಕಟ್ಟುತ್ತಾರ.
ಅವ ನೀನ್ ಅವಾಜ್ ಎಲ್ಲ ಹೋಗ್ತೈತೆ.
ಏ ತಿನ್ನಲ್ಲ ಮೇವು ಇದು. ಮೆಕ್ಕೆಜೋಳ ಮೇವು ತಿನ್ನೋ ಕುರುಗಳು.
ತಿತ್ತ ಒಂದ್ ಜರ ತೋ ಕುರಿ ತಿತ್ತು.
ಹಾ, ಎಲ್ಲಪ್ಪ ಏನ್ಲೇ? ಏನಲ್ಲ? ಹಾ.
ತಿನ್ನಲ್ಲವು ಕೂಲಿ ಎಲ್ಲ ತಪ್ಪಲಿ ಎಲ್ಲ ಅಡ್ಡ ಮಾತಾ ಕಡ್ಕೊಂಡು ಆತಾವ.
ಒಂದು ಸ್ವಲ್ಪ ತೋರ ಮರ ಸ್ವಲ್ಪ.
ವಾಡ್ಯಾರ್ ಮಾಡ್ಕೋತಾವೆಲ್ಲ.
ಹಿಂಗೆ ಹಿಡ್ದು ಹಿಂಗೆ ಮೊಬೈಲ್ ಓಡ್ತಿಕ್ನ.
ಏ ಗಾಡಿ ಹೊತ್ತೋರೇ ಇದು.
ತಾಕತ್ ಮನುಷ್ಯನಲ್ಲಿ body guard board. Hi hello friends, ಇವತ್ತು ಹೊಲಕ್ಕೆ ಬಂದಿದ್ದೇವೆ ರೀ. ಸಾಲಿ ಸುಟ್ಟಿ ಅದ ರೀ. ಮತ್ತು ನಾಳೆಗೆ ಸಾಲಿ ಹೋಗ್ಬೇಕ್ರಿ. ಇವತ್ತು ಕಸ ತೆಗಿಲಿಕ್ಕೆ ಬಂತು, ಸುಮ್ಮ ಹೊಲಕ್ಕೆ ಬಂದಿದ್ದೇವೆ ರೀ. ತಿರ್ಗಾಡ್ಕೋತು ಈಶಾಡ್ಬೇಕಂತ ಬಂದಿದ್ದೇವೆ ರೀ. ಇವತ್ತು ಈಶಾಡಿ ಮತ್ತು ನಾಳೆಗೆ ಸಾಲಿಗೆ ಹೋಗ್ಬೇಕ್ರಿ. ಮತ್ತು ಮುಂದಿನ ಸೋಮವಾರ ಬರ್ತೇವೆ ರೀ. ಹಾಯ್, ಮತ್ತು ಮುಂದಿನ.
ಕುಮಾರ್ ಬರ್ಲಿಗತ್ತ ನೋಡ್ರಿ.
ಇದು ಕುರಿಲಿ ಅತ್ತಿ. ಅರಿ. ಬಾ ಬಾ ಬಾ.